ಎಲ್ಲರಿಗೂ ನಮಸ್ತೆ. ನಾನು ಇವತ್ತು ತಿಂಡಿಗೆ ನಮ್ಮ ಉಡುಪಿ ಮಂಗಳೂರು ಕಡೆ ಸಿಗುವಂಥ ಹೋಟ್ಲಲ್ಲಿ ಸಿಗುವಂಥ ಬನ್ಸನ್ನು ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಮಾಡಿದ್ದನ್ನು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನಾನು ಒಂದು ಕಪ್ ಮೊಸರು, ಎರಡು ಬಾಳೆಹಣ್ಣು, ಒಂದು ಕಪ್ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇವೆಲ್ಲವನ್ನು ಸೇರಿ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು, ಕಲಿಸ್ಬೇಕು. ಸಕ್ಕರೆ ಎಲ್ಲ ಕರಗಬೇಕು ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಒಂದು ಕೆ ಜಿ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಿದ್ದೇನೆ. ಅದಕ್ಕೋಸ್ಕರ ದೊಡ್ಡ ಕಪ್ಪಲ್ಲಿ ಮೊಸರು, ಮೂರು ಪಚ್ಚಬಾಳೆಹಣ್ಣನ್ನು ನಾನು ತಗೊಂಡಿದ್ದೇನೆ. ಇದರಲ್ಲಿ ಕಡಿಮೆ ಮಾಡ್ಕೊಳ್ಳೋರು ಅರ್ಧ ಅರ್ಧ ಮಾಡಿಕೊಂಡ್ರೆ ಸಾಕಾಗ್ತದೆ. ಒಂದು ಕಪ್, ಒಂದು ಎರಡು ಚಮಚ ಆಗುವಷ್ಟು ಜೀರಿಗೆ, ಒಂದು ಕಾಲು ಚಮಚ ಆಗೋಷ್ಟು ಸೋಡಾ, ಅಡಿಗೆ ಸೋಡಾವನ್ನು ಇಲ್ಲಿ ಮಿಕ್ಸ್ ಮಾಡಿಕೊಳ್ಳೇಬೇಕು, ಇಲ್ಲಾಂದರೆ ಬನ್ಸು ಸರಿಯಾಗಿ ಬರೋದಿಲ್ಲ. ಎಲ್ಲವನ್ನು ಸೇರಿ ಮಿಕ್ಸ್ ಮಾಡಿಬಿಟ್ಟು ರಾತ್ರಿ ಈ ಥರ ಕಲಸಿ ಇಟ್ಕೊಳ್ಬೇಕು. ಬೆಳಿಗ್ಗೆ ಆಗುವಾಗ ಬನ್ಸ್ ಮಾಡಲಿಕ್ಕೆ ರೆಡಿ ಆಗ್ತದೆ ನೋಡಿ. ಈ ಹದಕ್ಕೆ ಇರಬೇಕು ಕಲಸಿ ಇಟ್ಕೊಳ್ಳುವಾಗ. ಬೆಳಿಗ್ಗೆ ಮುಚ್ಚಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಮುಚ್ಚಿ ಇಡಬೇಕು. ಬೆಳಿಗ್ಗೆ ಬನ್ಸ್ ಮಾಡಲಿಕ್ಕೆ ರೆಡಿ ಆಗ್ತದೆ. ಇದು ಗಟ್ಟಿಯಾಗಿ ಇರಬಾರ್ದು. ಹಿಟ್ಟು ಗಟ್ಟಿ ಚಪಾತಿ ಹಿಟ್ಟಿನ ಹದಕ್ಕೆ ಎಲ್ಲ ಇದ್ದರೆ ಬನ್ಸು ಸರಿಯಾಗಿ ಬರೋದಿಲ್ಲ, ಮೆ ಸ್ಮೂತಾಗಿ ಮೆತ್ತಗಾಗಿ ಬರೋದಿಲ್ಲ ನೋಡಿ. ಈ ಥರ ಇರಬೇಕು. ಇಷ್ಟೇ ಹದದಲ್ಲಿದ್ದರೆ ಬನ್ಸು ಚೆನ್ನಾಗಿ ಬರ್ತದೆ. ಬೆಳಿಗ್ಗೆ ಬನ್ಸ್ ಮಾಡಲಿಕ್ಕೆ ರೆಡಿಯಾಗಿದೆ ನೋಡಿ. ನಾನು ಕಾವಲಿಯಲ್ಲಿ ಬಾಣಲೆಯಲ್ಲಿ ಎಣ್ಣೆಯನ್ನು ಬಿಸಿಗಿಟ್ಕೊಂಡಿದ್ದೇನೆ. ಇದನ್ನು ಒಂದು ಸುತ್ತು ಹೀಗೆ ಲಟ್ಟಿಸಿದರೆ ಸಾಕಾಗ್ತದೆ. ಒಂದು ಸುತ್ತು ಲಟ್ಟಿಸ್ಬಿಟ್ಟು ಎಣ್ಣೆಗೆ ಹಾಕ್ಕೊಳ್ಳುವ. ಇದು ಸ್ವಲ್ಪ ದಪ್ಪನೇ ಇರಬೇಕು, ತೆಳ್ಳಗೆ ಲಟ್ಟಿಸಬಾರ್ದು. ಎಣ್ಣೆ ಬಿಸಿಯಾಗಿದೆ ನೋಡಿ. ಬನ್ಸಿ ಎಷ್ಟು ಚೆನ್ನಾಗಿ ಕಾಣ್ತದೆ, ಚೆನ್ನಾಗಿ ಬರ್ತದೆ. ಎಣ್ಣೆ ಮಾತ್ರ ಹದವಾಗಿ ಬಿಸಿ ಆಗಬೇಕು, ಜಾಸ್ತಿ ಬಿಸಿ ಆಗಬಾರ್ದು ಎಣ್ಣೆ. ನಾವು ಸೌಟಲ್ಲಿ ಬನ್ಸ್ ಬಾಣಲೆಗೆ ಹಾಕಿದ ನಂತರ ಸ್ವಲ್ಪ ಸೌಟಲ್ಲಿ ಪ್ರೆಸ್ ಮಾಡಿದರೆ ಅದು ಚೆನ್ನಾಗಿ ಉಬ್ಕೊಂಡು ಮೇಲೆ ಬರ್ತದೆ. ಎರಡು ಸೈಡಲ್ಲಿ ನಾವು ಚೆನ್ನಾಗಿ ಉಲ್ಟಾ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಹದವಾಗಿ ಬೆಂಕಿಯಲ್ಲೇ ಕಾಯಿಸ್ಕೋಬೇಕು, ಇಲ್ಲಾಂದರೆ ಕಪ್ಪಾಗಿ ಹೋಗ್ತದೆ ನೋಡಿ. ನಾನು ಎರಡನೇ ಸಾರಿ ಹಾಕ್ತಾ ಇದ್ದೇನೆ. ಎರಡನೇ ಸಾರಿ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದನ್ನು ಸ್ವಲ್ಪ ಸೌಟಿನ ಬೆನ್ನಲ್ಲಿ ಶೇಕ್ ಮಾಡಿದರೆ ಅದು ಅಲ್ಲೇ ಉಬ್ಬಿಕೊಳ್ತದೆ ನೋಡಿ. ಎಷ್ಟು ಚೆನ್ನಾಗಿ ಕಲರ್ ಬರ್ತಾಯಿದೆ. ಇದು ಹೋಟೆಲ್ಗೆ ಬನ್ಸಿಗೆ ಯಾವುದೇ ರೀತಿಯಲ್ಲಿ ಕಡಿಮೆ ಆಗಿರೋದಿಲ್ಲ. ನಾವು ಮನೆಯಲ್ಲೇ ಮಾಡಿ ತಿನ್ನಬೇಕು ಆವಾಗವಾಗ. ಹೋಟ್ಲಿಗೆ ಯಾವ ಯಾವಾಗಲೂ ಹೋಗ್ಲಿಕ್ಕೆ ಆಗೋದಿಲ್ವಲ್ಲ, ಮಕ್ಕಳೆಲ್ಲ ಇರುವಾಗ ಹೀಗೆ ಮಾಡಿ ತಿನ್ನೋಣ ಮನೆಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಾಯಿದೆ. ಬೆಂಕಿ ಜಾಸ್ತಿ ಆದರೆ ಕರಟಿ ಹೋಗ್ತದೆ. ಯಾವುದೇ ಕಾರಣಕ್ಕೂ ಬೆಂಕಿ ಜಾಸ್ತಿ ಆಗಬಾರ್ದು. ಎಷ್ಟು ಚೆಂದ ಉಬ್ಕೊಂಡು ಬಂದಿದೆ ನೋಡಿ. ಸೂಪರಾಗಿ ಕಲರ್ ಕೂಡ ಬಂದಿದೆ.
ಬನ್ಸು ರೆಡಿ ಆಗ್ತಾಯಿದೆ. ನಾನು ಎಷ್ಟು ದಪ್ಪಕ್ಕೆ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ಕೊಳ್ತಾ ಇದ್ದೇನೆ ನೋಡಿ. ಎಷ್ಟು ದಪ್ಪ ಇರಬೇಕದು ಬನ್ಸು, ತೆಳುವಾಗಬಾರ್ದು ಯಾವುದೇ ಕಾರಣಕ್ಕೂ. ತೆಳುವಾದರೆ ಚೆನ್ನಾಗಿ ಬರೋದಿಲ್ಲ, ಪೂರಿ ಥರ ಆಗ್ತದೆ. ಸ್ವಲ್ಪ ದಪ್ಪಾಗಿ ಬಿಟ್ಟರೆ ಬನ್ಸು ಉಬ್ಕೊಳ್ತದೆ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಎಲ್ಲರೂ ಮನೆಯಲ್ಲೇ ಮಾಡ್ಕೊಳ್ಳಿ. ನೀವುಗಳು ಸ್ವಲ್ಪ ಜನ ಇದ್ದರೆ ಅರ್ಧ ಅರ್ಧ ಕ್ವಾಂಟಿಟಿ ಹಾಕ್ಕೊಳ್ಳಿ. ಅರ್ಧ ಕೆ ಜಿ, ಅರ್ಧ ಕಪ್ ಸಕ್ಕರೆ, ಎರಡು ಬಾಳೆಹಣ್ಣು ಹೀಗೆ ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ. ಜಾಸ್ತಿ ಜನ ಇರೋರಾದರೆ ಒಂದು ಕಿಲೋ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ನಾನು ಒಂದು ಕಿಲೋ ಆಗುವಷ್ಟು ಹಾಕಿ ತೋರಿಸಿದ್ದೇನೆ ನಿಮಗೆ. ಬನ್ಸು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಬನ್ಸು. ಎಲ್ಲರೂ ಮಾಡ್ಕೊಳ್ಳಿ, ಮಾಡಿಕೊಂಡು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬನ್ಸ್ ಹೇಗಿದೆ ಅಂತ ನೀವು ಕೂಡ ಮಾಡಿಕೊಂಡು ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗೂಡು ಗೂಡಾಗಿ, ಹೋಟೆಲ್ಗೆ ಯಾವುದೇ ರೀತಿಯಲ್ಲಿ ಕಡಿಮೆ ಆಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸಖತ್ತಾಗಿ ಗೂಡು ಗೂಡಾಗಿ ಬಂದಿದೆ. ನೀವು ಕೂಡ ಮನೆಯಲ್ಲಿ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.